ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದ ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಬ್ಬ ಮನುಷ್ಯರಿಗೆ, ಕುಟುಂಬ ಆಗಿರ್ಬೋದು ಅಥವಾ ಸ್ವಲ್ಪ ಜನ ಆಗಿರ್ಬೋದು, ಅತಿ ದೊಡ್ಡ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಯಾವುದೋ ಆ ಸಮಸ್ಯೆಯನ್ನು ಸಹಿಸ್ಲಿಕ್ಕಾಗ್ತಾ ಇಲ್ಲ ಮತ್ತು ಕಷ್ಟ ಕಾರ್ಪಣ್ಯಗಳು ಮಿತಿ ಮೀರಿದ್ದಾವೆ. ಅದು ದೇಹದಲ್ಲಿನ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಜೀವನದ ಸಂಬಂಧಗಳ ಸಮಸ್ಯೆಗಳು ಇತ್ಯಾದಿ, ಜಮೀನು ಇತ್ಯಾದಿ ವ್ಯವಹಾರಗಳು, ಸ್ಥಾನಮಾನ, ವಿದ್ಯಾಭ್ಯಾಸ, ಮದುವೆ, ಯಾವುದೇ ವಿಧಾನದಲ್ಲಿ ಅತಿಯಾದಂತಹ ಸಮಸ್ಯೆಗಳು ಒಬ್ಬ ಮನುಷ್ಯನಿಗೆ ನಿರ್ಮಾಣ ಆಗಿದ್ದಾವೆ ಅಂದ್ರೆ ಆ ಸಮಸ್ಯೆಗಳಿಗೆ ಕ್ಷಿಪ್ರ ಪರಿಹಾರ ಅಂತ ಏನಾದರೂ ಇದೆಯಾ? ಆ ರೀತಿಯಾಗಿ ಇರ್ತಕ್ಕಂತಹ ವಾತಾವರಣದಿಂದ ಹೊರಬರ್ತಕ್ಕಂಥ ಯಾವುದಾದ್ರೂ ಸಕಾರಾತ್ಮಕ ವಿಧಾನಗಳಿದ್ದಾವ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಾನು ಮೊದಲೇ ಹೇಳಿದಂತೆ ಸಮಸ್ಯೆಗಳು ಎಷ್ಟೆಷ್ಟು ಮಿಗಿಲಾಗಿರ್ತವೆ ಆ ಮನುಷ್ಯನ ಮನೆಯಲ್ಲಿ ಅಥವಾ ಆ ಒಂದು ಮನೆಗಳಲ್ಲಿ ಅಥವಾ ಒಂದು ಊರು, ನಗರ, ಪಟ್ಟಣ, ಪ್ರದೇಶ ಇತ್ಯಾದಿಗಳಲ್ಲಿ ಸಾವು ನೋವು ಎಂಬತಕ್ಕಂಥದ್ದು ಎಲ್ಲೆ ಮೀರಿ ನಡೀತಾ ಇರ್ತಾವೆ, ಯಾವುದೇ ಕಾರಣಗಳಾಗಿರ್ಬೋದು. ರೋಗ ರುಜಿನಿಗಳು ಎಂಬತಕ್ಕಂಥದ್ದು ಲೆಕ್ಕಾಚಾರ ಇಲ್ಲದೆ ಜರುಗ್ತಾ ಇರ್ತಾವೆ. ಹಾಗೆಯೇ ಹಾನಿಕಾರಕ ವಾತಾವರಣ, ಬರಗಾಲ ಬರ್ತಕ್ಕಂಥದ್ದು, ಅತಿಯಾಗಿ ಮಳೆ ಬರ್ತಕ್ಕಂಥದ್ದು, ಅತಿಯಾಗಿ ರೋಗಾಣು ಕೀಟಾಣುಗಳಿಂದ ವಾತಾವರಣ ಕೂಡಿರ್ತಕ್ಕಂಥದ್ದು, ಸರಿಯಾದ ಬಿಸಿಲಿಲ್ಲ, ವಾತಾವರಣಗಳಿಲ್ಲ, ಅಶುಚಿತ್ವ, ಎಲ್ಲೂ ಕೂಡ ಕರಗಿರ್ತಕ್ಕಂಥದ್ದು, ಕೆಟ್ಟ ವಾಸನೆಗಳಿಂದ ಕೂಡಿರ್ತಕ್ಕಂಥದ್ದು, ವಿಪರೀತವಾದಂತಹ ಜಾಗ, ಜನ, ಸ್ಥಿತಿ ಇರುತ್ತೆ. ಇಂತಹ ಅಗಾಧವಾಗಿರ್ತಕ್ಕಂಥ ಸಮಸ್ಯೆಗಳಿಂದ ಮನುಷ್ಯ ಹೊರ ಬರಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇದೆ. ಹಾಗಾದ್ರೆ ಮಾರ್ಗ ಯಾವುದು? ವಿಶೇಷವಾಗಿ ನೀವು ಇರ್ತಕ್ಕಂತಹ ಜಾಗಗಳನ್ನ ಶುದ್ಧೀಕರಣವನ್ನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಮನೆ ಶುದ್ಧ ಮಾಡ್ಬೋದು, ಮನ ಶುದ್ಧ ಮಾಡ್ಬೋದು, ಕನಿಷ್ಠ ಪಕ್ಷ ಮನೆಯವರ ಜೊತೆ ಜಗಳಾಟ ಮಾಡಿನಾದ್ರೂ ಕೂಡ ಆ ಒಂದು ಮನೆಯ ಜನರನ್ನ ಶುದ್ಧಗೊಳಿಸ್ಬೋದು. ಆದ್ರೆ ಪಕ್ಕದ ಮನೆಯವ್ರನ್ನ, ಆ ಕಡೆ ಇರೋರ್ನ, ಈ ಕಡೆ ಇರೋರ್ನ, ಊರ್ನವ್ರ, ನಗರದವ್ರನ್ನ, ಪಟ್ಟಣದವ್ರ, ಪ್ರದೇಶದವ್ರನ್ನ, ಅವ್ರ ಕಾರ್ಯಗಳೇನು, ಅವ್ರ ವ್ಯವಹಾರಗಳೇನು, ಅವರು ಇತ್ಯಾದಿಗಳೇನು, ಅದನ್ನೆಲ್ಲ ಪರಿವರ್ತನೆ ಮಾಡಲಿಕ್ಕೆ ಆಗೋದಿಲ್ಲ, ಬಿಡೋದಿಲ್ಲ. ಹಣ ಹೂಡಿಕೆ ಮಾಡಿರ್ತಾರೆ, ಇತ್ಯಾದಿ ಕಾರ್ಯಗಳು ನಡೆದಿರ್ತಾವೆ, ಏನೇನೋ ವ್ಯವಹಾರಗಳಾಗಿರ್ತವೆ, ಯಾರು ಅಷ್ಟು ಸರಿ ಸುಲಭವಾಗಿ ಬಿಡೋದಿಲ್ಲ. ಹಾಗಿದ್ದಾಗ ನಿಮ್ಮನ್ನ ನೀವು ಪರಿವರ್ತನೆ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ವಿಶೇಷವಾಗಿ ಈಗ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಇದ್ರೆ, ಒಂದು ಸಮೂಹಕ್ಕೆ ಸಂಬಂಧಪಟ್ಟಂತೆ ಇದ್ರೆ, ಯಾವುದು ಆ ಭೂಮಿ, ಜಾಗ, ವಾತಾವರಣ ಎಂಬತಕ್ಕಂಥದ್ದು ರೋಗಗ್ರಸ್ತವಾಗಿದೆ, ಮನೆ, ಸಂಬಂಧಗಳು, ವ್ಯವಹಾರಗಳು, ಆಚರಣೆಗಳು, ನಡೆನುಡಿಗಳು, ಬಂಧು ಬಾಂಧವ್ಯದ ಸ್ಥಿತಿಗತಿ ಹಾನಿಕಾರಕವಾಗಿದೆ. ಅಂತಹ ಜಾಗಗಳಿಂದ ವಿಶೇಷವಾಗಿ ತನ್ನನ್ನು ತಾನು ಪ್ರತ್ಯೇಕಗೊಳಿಸಿಕೊಳ್ತಕ್ಕಂಥ ಶುಭ ಜಾಗಗಳಿಗೆ ಶುಭ ಶುಭ ಆಚರಣೆಯನ್ನ ಮಾಡ್ತಕ್ಕಂಥ ಸಂಗತಿಗಳಿಗೆ ತನ್ನನ್ನು ತಾನು ತೊಡಗಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಇದು ದೊಡ್ಡ ಪ್ರಮಾಣದಲ್ಲಿ ಮಾನಸಿಕವಾಗಿ ಬದಲಾವಣೆಯನ್ನ ಹೊಂದಿ ನಡೀತಕ್ಕಂಥ ಕಾರ್ಯ. ಅದರ ನಂತರದಲ್ಲಿ ಆಚರಣೆಗಳು ಆಯಾಯ ಮನುಷ್ಯರಿಗೆ ಸಂಬಂಧಪಟ್ಟಂತೆ ಇರುತ್ತೆ. ಈಗ ಒಂದು ಕುಟುಂಬಕ್ಕೆ ತಗೊಳ್ಳೋಣ. ಈಗ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಹಾನಿ ಇತ್ಯಾದಿಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇದಕ್ಕೂ ಕೂಡ ಅಷ್ಟೆ, ಮನೆ ಶುದ್ಧಿ, ಮನಃಶುದ್ಧಿ, ಮಾತು ಶುದ್ಧಿ, ಆಚರಣೆ ಶುದ್ಧಿ, ಹಾಗೆಯೇ ವ್ಯವಹರಣೆಗಳಲ್ಲಿ ಶುದ್ಧತೆಯನ್ನ ಅವಶ್ಯವಾಗಿ ತರಬೇಕು. ವಿಶೇಷವಾಗಿ ಧಾರ್ಮಿಕ ಆಚರಣೆಗಳನ್ನ. ಏಕೆಂದ್ರೆ ಯಾವ ವೈಬ್ರೇಷನ್ ಎಂಬತಕ್ಕಂಥದ್ದು ಆ ಕುಟುಂಬದಾದ್ಯಂತ ನಡೆದಿರುತ್ತೆ, ಆ ಕುಟುಂಬದಾದ್ಯಂತ ಜರುಗಿರುತ್ತೆ. ಮನುಷ್ಯನ ದೇಹದಲ್ಲಿ, ಮಾತಿನಲ್ಲಿ, ಮನೆಯಲ್ಲಿ, ಮನೆಯ ವಸ್ತುಗಳಲ್ಲಿ, ಕಾರ್ಯಾವಳಿಗಳಲ್ಲಿ ಬರ್ತಕ್ಕಂಥ ಪರಿಣಾಮಗಳಲ್ಲಿಯೂ ಕೂಡ ಆ ಒಂದು ವಾತಾವರಣ ಎಂಬತಕ್ಕಂಥದ್ದೇನಿದೆ ಹಾನಿಕಾರಕವಾಗಿ ಪರಿವರ್ತವಾಗಿರುತ್ತೆ. ವೈಬ್ರೇಷನ್, ಎನರ್ಜಿ, ಆ ಒಂದು ಸಂಕಲ್ಪಗಳು, ಆ ಶಕ್ತಿ, ಆ ದೂಷಿತ ವಾತಾವರಣ, ಆತ್ಮಗಳ ಹಾವಳಿ ಎಲ್ಲವೂ ಕೂಡ ವಿಚಿತ್ರ ಮತ್ತು ಕೆಟ್ಟದ ಸ್ಥಿತಿಯಿಂದ ಕೂಡಿರ್ತಕ್ಕಂಥದ್ದು. ಅದಕ್ಕೆ ನೀವು ಏಕ್ದಮ್ ಈಗ ಕೆಸರು ನೀರಾಗ್ಬಿಟ್ಟಿದೆ, ಹುಳ ಬಂದಿದೆ, ಇತ್ಯಾದಿ ಬಂದಿದೆ, ಅದನ್ನೇನು ಶುದ್ಧಿ ಮಾಡ್ಲಿಕ್ಕೆ ಹೋಗ್ತೀರಾ ನೀವು? ಅದನ್ನ ಬಿಡ್ತಕ್ಕಂಥದ್ದು ಒಳ್ಳೆಯದು. ಬಿಟ್ಟು ಬೇರೆ ನೀರನ್ನ ಸೇವನೆಯನ್ನ ಮಾಡ್ತಕ್ಕಂಥದ್ದು ಒಳ್ಳೆಯದು. ಶುದ್ಧೀಕರಣ ಮಾಡೋದ್ರಲ್ಲಿ ನಿಮ್ಮ ಜೀವನ ಹೋಗ್ಬಿಡುತ್ತೆ. ಈಗ ಮನೆ ಆ ರೀತಿ ವಾತಾವರಣ ಇದ್ದಂತಹ ಸಂದರ್ಭದಲ್ಲಿ ಬೇರೆ ದಾರಿ ಇಲ್ಲ. ಆಗ ಅಂತಹ ಸಂದರ್ಭದಲ್ಲಿ ಯಾವುದು ಪರಿಪೂರ್ಣವಾದಂಥ ಸಕಾರಾತ್ಮಕತೆಯನ್ನ ಕೊಡುತ್ತೆ ಅಂತಹ ಶ್ರೇಯಸ್ಕರ ಕಾರ್ಯಗಳನ್ನ ಮಾಡಲು ಪ್ರಾರಂಭವನ್ನು ಮಾಡಬೇಕು. ಮನೆಯಲ್ಲಿರ್ತಕ್ಕಂಥ ಎಲ್ಲಾ ಸದಸ್ಯರು ಕಾರ್ಯವನ್ನು ಮಾಡಬೇಕು. ಯಾವಾಗ ಧಾರ್ಮಿಕ ಕಾರ್ಯಗಳು ಪ್ರಾರಂಭ ಆಗ್ತಾವೆ ಅಂತ ಸಂದರ್ಭದಲ್ಲಿ ನಿಮ್ಗೆ ಅವಶ್ಯವಾಗಿ ದೇಹದಲ್ಲಿ ವಿಪರೀತ ರೋಗ ರುಜಿನ ಇದ್ರೆ ನೋವು ಬಾಧೆಗಳು ಉಂಟಾಗ್ತವೆ, ಮಾನಸಿಕ ಸಮಸ್ಯೆಗಳು ಉಂಟಾಗ್ತವೆ, ವ್ಯವಹಾರದಲ್ಲೂ ವ್ಯತ್ಯಾಸ ಆಗುತ್ತೆ. ನೀವು ಪ್ರಾರಂಭ ಮಾಡಿದ ತಕ್ಷಣ ಎಲ್ಲ ಮಳೆ ನೀರು ಬಂದಂತೆ ತಿಳಿಯಾಗಿ ಸಿಗೋದಿಲ್ಲ. ಮಳೆ ನೀರೇನ್ ಬರುತ್ತೆ ಆ ರೀತಿಯಾದಂಥ ತಿಳಿಯಾದ ವಾತಾವರಣ ನಿಮ್ಗೆ ಸಿಗೋದಿಲ್ಲ. ಆದ್ರೆ ಯಾವ ನೋವು ಸಂಕಟ ಬಾಧೆಗಳಾಗುತ್ತೆ ಅದು ನಿಮಗೆ ಹಾನಿಯನ್ನಂತೂ ಮಾಡ್ಲಿಕ್ಕಾಗೋದಿಲ್ಲ. ನೋವು ಕೊಡಬಹುದು, ನೋವು ಬೇರೆ ಹಾನಿ ಬೇರೆ. ನಿಮಗೆ ನೋವು ಸಂಕಟ ಬಾಧೆಗಳನ್ನು ಕೊಡ್ಬೋದು, ಆದ್ರೆ ಹಾನಿ ನಷ್ಟ ಉಂಟು ಮಾಡಲಾಗೋದಿಲ್ಲ. ಅದರಿಂದಾಗಿ ಯಾವಾಗ ನಿಮ್ಮ ಕುಟುಂಬದಲ್ಲಿ ಧಾರ್ಮಿಕ ಆಚರಣೆಗಳನ್ನ ನೀವು ಪ್ರಾರಂಭ ಮಾಡ್ತೀರಾ, ಪೂಜೆ, ಭಕ್ತಿ, ಧ್ಯಾನ ಇತ್ಯಾದಿ ಕಾರ್ಯಗಳನ್ನ ನೀವು ಮಾಡ್ಲಿಕ್ಕೆ ಪ್ರಾರಂಭವನ್ನು ಮಾಡ್ತೀರಾ, ಅಂತಹ ಸಂದರ್ಭದಲ್ಲಿ ದೇಹದಲ್ಲಿ, ಬುದ್ಧಿಯಲ್ಲಿ, ಮಾತಿನಲ್ಲಿ, ಮನೆಯ ಸುತ್ತಮುತ್ತಲಿನ ವಾತಾವರಣದಲ್ಲಿ ಎಲ್ಲವೂ ಕೂಡ ಸಕಾರಾತ್ಮಕತೆ ಪ್ರಾರಂಭ ಆಗ್ಬಿಡುತ್ತೆ. ಯಾವ ನಕಾರಾತ್ಮಕ ವಾತಾವರಣ ಇತ್ತು ಆ ಒಂದು ವಾತಾವರಣ ಹೋಗಿ ಸಕಾರಾತ್ಮಕ ಪ್ರಾರಂಭವಾಗುತ್ತೆ. ನಿಮ್ಮ ದಿನದ ನಡೆ ನುಡಿ ದಿನದಿಂದ ದಿನಕ್ಕೆ, ವಾರದಿಂದ ವಾರಕ್ಕೆ, ತಿಂಗಳಿಂದ ತಿಂಗಳಿಗೆ ಹೀಗೆ ಸಕಾರಾತ್ಮಕ ಪರಿವರ್ತನೆಯಲ್ಲಿ ನೀವು ಕಡ್ಡಾಯವಾಗಿ ಸಾಗಿದಾಗ ಎಂತಹದ್ದೇ ವಿಪರೀತ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಅದನ್ನು ಪರಿವರ್ತನೆ ಮಾಡ್ಕೋಬಹುದು. ಆದ್ರೆ ನೀವು ಮಾಡ್ಕೊಂಡಿರ್ತಕ್ಕಂಥ ನೋವು ಸಂಕಟ ಬಾಧೆಗಳ ಚೂಮಂತ್ರಕಾಳಿಯಾಗಿ ಹೋಗೋದಿಲ್ಲ. ನಿಧಾನವೇ ಪ್ರಧಾನ, ನಿಧಾನಗತಿಯಲ್ಲಿ ಪರಿವರ್ತನೆ ಅಂತೂ ಆಗತ್ತೆ. ಆದ್ರೆ ನೀವು ನಿರಂತರವಾಗಿ ಕಷ್ಟವೋ ಸುಖವೋ ಅದರಲ್ಲಿ ನಿಮಗೆ ಆ ದಿನದ ಕಾರ್ಯಗಳಲ್ಲಿ ಸಂಬಂಧಪಟ್ಟಂತೆ ದೈವಿಕ ಕಾರ್ಯಗಳಲ್ಲಿ ನಿಮಗೆ ನೀವು ಅಂದುಕೊಂಡಂತ ಫಲ ಲಭ್ಯ ಆಗ್ತಾ ಇದೆಯೋ ಆಗ್ತಾ ಇಲ್ವೋ, ಫಲಗಳ ಬಗ್ಗೆ ಚಿಂತೆ ಮಾಡದೆ, ಪರಿಣಾಮಗಳ ಬಗ್ಗೆ ಚಿಂತೆ ಮಾಡದೆ, ಪರಿಹಾರ ಆಯ್ತೋ ಇಲ್ವೋ ಎಂಬತಕ್ಕಂಥ ವ್ಯಥೆಗೆ ಒಳಪಡದೆ ನೀವು ನಿಶ್ಚಿತವಾಗಿ ಭಗವಂತನ ಮೇಲಿನ ನಂಬಿಕೆಯಿಂದ ಯಾವಾಗ ಪೂಜೆ ಕೈಂಕರ್ಯಗಳನ್ನು ಪ್ರಾರಂಭವನ್ನು ಮಾಡ್ತೀರಾ, ದೈವಿಕ ಆಚರಣೆಗಳನ್ನು ಪ್ರಾರಂಭ ಮಾಡ್ತೀರಾ, ಮಾಂಸ ಆಹಾರಾದಿಗಳನ್ನು ತ್ಯಜಿಸ್ತೀರಾ, ಶುಚಿತ್ವ ಶುದ್ಧತ್ವಕ್ಕೆ ಗಮನವನ್ನ ಕೊಡ್ತೀರಾ, ಮಡಿ ಮೈಲಿಗೆಗೆ ಗಮನವನ್ನ ನೀವು ಕೊಡ್ತೀರಾ, ಅಂತಹ ಸಂದರ್ಭದಲ್ಲಿ ಅಶುದ್ಧ ಸಂಕಲ್ಪಗಳು ದೂರ ಆಗ್ತವೆ, ಅಶುದ್ಧ ನಕಾರಾತ್ಮಕ ಆತ್ಮಗಳು ದೂರ ಆಗ್ತವೆ, ಅಶುದ್ಧ ಮನೆಯ ವಾತಾವರಣ ದೂರ ಆಗುತ್ತೆ, ನಿಮ್ಮ ಮನಸ್ಸಿನ ಅಶುದ್ಧತೆ ನಿವಾರಣೆ ಆಗುತ್ತೆ, ರೋಗ ರುಜಿನಗಳು ಹಂತ ಹಂತವಾಗಿ ನಿವಾರಣೆ ಆಗ್ತವೆ, ಕಷ್ಟ ಕಾರ್ಪಣ್ಯಗಳು ಹಂತ ಹಂತವಾಗಿ ನಿವಾರಣೆ ಆಗ್ತವೆ. ನಿಮ್ಗೆ ಅನುಕೂಲವನ್ನು ಕೊಡುವ ಮುಂಚೆ ನಿಮ್ಮ ಎದುರಿಗೆ ಪರೀಕ್ಷೆಗಳು ಎಂಬತಕ್ಕಂಥದ್ದು ಅವಶ್ಯವಾಗಿ ನಿರ್ಮಾಣ ಆಗಿರ್ತದೆ, ಅದನ್ನು ಮರೆಯದೆ ಆ ಪರೀಕ್ಷೆಗಳನ್ನ ಗೆಲ್ತಕ್ಕಂಥದ್ದು ಭಗವಂತನ ಮೇಲಿನ ನಂಬಿಕೆಯನ್ನಿಟ್ಟು ಎಂಥದ್ದೇ ಸಂದರ್ಭದಲ್ಲೂ ಕೂಡ ಗೆಲ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಆ ಒಂದು ಸಮಯ ಎಂಬತಕ್ಕಂಥದ್ದು ಏನಿದೆ ಅದನ್ನ ತೇರ್ಗಡೆ ಆಗ್ಬೇಕು ನೀವು. ಅದರಲ್ಲಿ ಸುಮ್ ಸುಮ್ನೆ ಇಷ್ಟೊಂದೆಲ್ಲ ಸಮಸ್ಯೆ ಮಾಡ್ಕೊಂಡಿರ್ತೀರ ಅಂತ ತಪ್ಪುಗಳನ್ನ ಮಾಡದೆ ಬರೋದಿಲ್ಲ. ಆ ರೀತಿಯಾಗಿ ಒಂದು ತಪ್ಪು ಮಾಡದಿದ್ರು ಕೂಡ ಕೆಲವರಲ್ಲಿ ತಾತ್ಸಾರ ಇರುತ್ತೆ, ಅನಾಸಕ್ತಿ ಇರುತ್ತೆ, ಅದ್ರ ಬಗ್ಗೆ ಒಂದ್ ರೀತಿಯಾಗಿ ನಿರ್ಲಕ್ಷ್ಯ ಇರುತ್ತೆ. ಈ ಕಾರಣದಿಂದ ಅಂತ ದುಷ್ಟತೆ ಹೆಚ್ಚಾಗಿರ್ತಾವೆ. ಹಾಗಾಗಿ ಅದರಲ್ಲಿ ನೀವು ಒಳಪಟ್ಟಿದ್ದೀರಾ ಅಂದ್ರೆ ಹೊರಗಡೆ ಬರಬೇಕು ಅಂದ್ರೆ ದೈವದ ಬಲ ಅನುಗ್ರಹ ಬೇಕು. ಒಂದು ವೇಳೆ ಅದು ಲಭ್ಯ ಆದ್ರೆ ನಿಮ್ಮಲ್ಲಿ ಆಚರಣೆ ಪ್ರಾರಂಭ ಆದ್ರೂ ಕೂಡ ಪರೀಕ್ಷೆಗಳಂತ ಇರ್ತಾ, ಅದನ್ನ ದಿಟ್ಟತನದಿಂದ ನೀವು ನಿಶ್ಚಯವಾಗಿ ಎಂಥದ್ದೇ ಸಂದರ್ಭದಲ್ಲೂ ಭಗವಂತನನ್ನ ನಂಬಿ ನಡೆದಂತಹ ಪಕ್ಷದಲ್ಲಿ ನೀವು ತೇರ್ಗಡೆ ಆಗ್ತೀರ. ಇದನ್ನು ನಾನು ಹೇಳ್ಕೊಟ್ಟೆ ಇರ್ತೀನಿ ಇಲ್ಲೇ. ಯಾವಾಗ ಆ ರೀತಿಯಾದಂಥ ಪರಿಸರದಲ್ಲಿ ನೀವು ತೇರ್ಗಡೆ ಆಗ್ತೀರಾ, ಪಾಸಾಗ್ತೀರಾ ಅಂತ ಸಂದರ್ಭದಲ್ಲಿ ಮುಂದೆ ಮುಂದೆ ಹಂತ ಹಂತವಾಗಿ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತಾವೆ, ಇದು ನಿಶ್ಚಯ. ಆದ್ರೆ ನಿಮ್ಮ ನಿರಂತರವಾಗಿ ಸಕಾರಾತ್ಮಕತೆಯಲ್ಲಿ ಸಾಗೋದು ಅನಿವಾರ್ಯ, ಕಡ್ಡಾಯ. ಯಾವಾಗ ನೀವು ಅನುಕೂಲ ಸ್ವಲ್ಪ ಅನುಕೂಲ ಆಯ್ತು ಆ ಮರ್ತ್ರಿ, ಮತ್ತೆ ಹಿಂದಿನ ಆಚರಣೆ ಈ ತರ ಬದಲಾಗ್ತಾ ಇದೆ, ಮತ್ತೆ ಬದಲಾಗೋದಕ್ಕೆ ಅವಕಾಶನೇ ಲಭ್ಯ ಆಗೋದಿಲ್ಲ. ಈ ಜನ್ಮ ಅಲ್ಲ, ಮತ್ತೆ ಮುಂದಿನ ಜನ್ಮದಲ್ಲಿ ಬರ್ತೀನಿ ಅಂದ್ರೆ ಲಭ್ಯ ಆಗೋದಿಲ್ಲ. ಈಗ ಯಾರು ನಾಸ್ತಿಕತ್ವದಲ್ಲಿ ಮೇರು ಸ್ಥಾನವನ್ನು ಹೊಂದ್ಲಿಕ್ಕೆ ಹೋಗ್ತಾರೆ, ಅವ್ರಿಗೆ ಆಪರ್ಚುನಿಟಿಗಳು ಮುಂಚಿತವಾಗಿ ಲಭ್ಯ ಆಗಿರ್ತಾವೆ. ಆದ್ರೆ ಅವಹೇಳನೆಯನ್ನ ಮಾಡೋದು, ತಾತ್ಸಾರವನ್ನ ಮಾಡೋದು, ನಿರ್ಲಕ್ಷ್ಯನ ಮಾಡೋದು ಅಥವಾ ನಿರಾಕರಿಸ್ತಕ್ಕಂಥದ್ದು ಇಂಥ ಕಾರ್ಯವನ್ನು ಮಾಡೋದ್ರಿಂದ ಜನ್ಮದಿಂದ ಜನ್ಮ ಕಳೆದ್ರು ಕೂಡ ಭಗವಂತ ಇದ್ದಾನೆ ಅನ್ನೋದು ಗೊತ್ತಿಲ್ಲ, ಆ ಅನುಭವ ಕೊಡೋದಿಲ್ಲ, ಆ ಒಂದು ಗಮನಕ್ಕೆ ತರೋದಿಲ್ಲ, ಜ್ಞಾನವನ್ನು ಕೊಡೋದಿಲ್ಲ, ಸಂಪರ್ಕವನ್ನು ಕೊಡೋದಿಲ್ಲ ಅಂತ ಮನುಷ್ಯರೊಂದಿಗೆ ಇರ್ಲಿಕ್ಕೂ ಬಿಡೋದಿಲ್ಲ.
ಅಥವಾ ಯಾವ ದೈವಶಕ್ತಿ ಇರ್ತಾವ ಅಲ್ಲಿಗೆ ಹೋಗ್ಲಿಕ್ಕೂ ಬಿಡೋದಿಲ್ಲ, ನಂಬೋದಿಲ್ಲ, ನೀನು ಇದ್ದಂಗೆ ಇರು, ನಿನ್ನ ಕರ್ಮ ಏನಿದೆ ಅದನ್ನ ಕಳ್ಕೊ, ಈ ರೀತಿಯಾದಂಥ ಸ್ಥಿತಿಗಳು ನಿರ್ಮಾಣ ಆಗಿರ್ತವೆ. ಅದರಿಂದಾಗಿ ಯಾರಿಗೆ ಆ ರೀತಿಯಾಗಿ ಯಾವುದೇ ಕರ್ ಕರ್ಮ ಕಾರ್ಯಗಳನ್ನು ಮಾಡಿದ್ರು ಅತಿಯಾದಂಥ ಸಮಸ್ಯೆ ಬಾಧೆಗಳಲ್ಲಿ ನೀವು ಇದ್ದಂತಹ ಪಕ್ಷದಲ್ಲೂ ನೆಲ, ಜಲ, ನೀರು, ನಾವೇನು ಹೇಳ್ತೀವಿ ನೆಲ, ಜಲ, ಗಾಳಿ, ಇದರ ಶುದ್ಧತೆ ಅನಿವಾರ್ಯ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ಅನಿವಾರ್ಯ. ಯಾವಾಗ ವಾಯು ಶುದ್ಧ ಆಗುತ್ತೆ, ಸಂಕಲ್ಪಗಳು ಶುದ್ಧ ಸಿಗ್ತವೆ. ಯಾವಾಗ ನೀರು ಶುದ್ಧ ಆಗುತ್ತೆ, ದೇಹದಲ್ಲಿನ ನೀರಿನ ಸಂಚಾರ ಏನಿದೆ ಅದು ಪ್ರಕೃತಿಯಲ್ಲಿ ಮನಸ್ಸಿನ ಕಾರ್ಯಗಳಿಗೆ ಆಧಾರವಾಗಿರ್ತಕ್ಕಂಥದ್ದು ಜಲತತ್ವ, ಅದು ಸಹಕಾರವನ್ನು ನೀಡುತ್ತೆ. ನೆಲ ಶುದ್ಧವಾದಂಥ ಪಕ್ಷದಲ್ಲಿ ಭೂಮಿಯ ಆಧಾರ, ಈ ಪಂಚತತ್ವದಲ್ಲಿ ಭೂತತ್ವ, ಈ ದೇಹ ಇದು ಶುದ್ಧ ಆಗುತ್ತೆ, ಆಗ ಜೀವನ ಚೆನ್ನಾಗಾಗುತ್ತೆ. ಎಂಥ ಸಮಸ್ಯೆಗಳಿದ್ರು ಕೂಡ ನಿವಾರಣೆ ಆಗ್ತವೆ. ಇಷ್ಟೆಲ್ಲ ಆಗ್ಬೇಕಂದ್ರೆ ದೈವದ ಬಲ ಬೇಕೇ ಬೇಕು. ದೈವಶಕ್ತಿ ಗುರುವಿನ ಬಲ ಅವಶ್ಯವಾಗಿ ಬೇಕೇ ಬೇಕು. ಮನೆದೇವ, ಕುಲದೇವ, ಇಷ್ಟದೇವ ಪೂಜೆ ಕೈಂಕರ್ಯಗಳನ್ನ ಬಿಡದಿರಿ, ನಿಷ್ಠೆಯಿಂದ ಕಾರ್ಯವನ್ನು ಮಾಡಿ. ಎಂಥ ಸಮಸ್ಯೆಗಳು ಕೂಡ ದೂರ ಆಗ್ತಾವೆ, ಆದ್ರೆ ನಿರಂತರ ಪ್ರಯತ್ನ ಅಗತ್ಯ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಈ ತರ ಆತ್ಮದ ಸಮಸ್ಯೆಗಳಿದ್ರೆ, ತಂತ್ರಮಂತ್ರ ಬಾಧೆಗಳಿದ್ರೆ, ಹೆವಿಯಾಗಿ ಕೂಡ ಆತ್ಮದ ಸಮಸ್ಯೆಗಳಿದ್ರೆ ಒಂದು ಸಾರಿ ನೀವು ಆ ಕಡೆ ತೊಲಗಿ, ಆ ಕಡೆ ಹೋಗಿ ಅಂತ ಹೇಳಿ ಕಳಿಸೋದಕ್ಕೆ ಈ ಧೂಪದ ಪೌಡರ್ ನೀವು ಬಳಸ್ಬೋದು. ಒಂದಿನ ಹಾಕಿದ್ರೆ ಆಗೋದಿಲ್ಲ, ನಿರಂತರ ಬಳಸ್ಬೇಕು. ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕ್ಬೇಕು. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಮ್ಯಾಕ್ಸಿಮಮ್ ಒಂದು ಐವತ್ತು ಪ್ರತಿಶತ ಸಮಸ್ಯೆಗಳೇ ನಿಮಗೆ ಬೇಗ ಬೇಗ ಒಂದು ವಾರ ಅನ್ನೋದ್ರೊಳಗಡೆನೆ ಪರಿಹಾರ ಆಗ್ತಾ. ನಂತರದಲ್ಲಿ ಅನ್ಯ ಕಾರ್ಯಗಳನ್ನು ಕೂಡ, ಧಾರ್ಮಿಕ ಕಾರ್ಯಗಳನ್ನು ಕೂಡ ನೀವು ಮಾಡಬೇಕು. ಆಗ ಹಂತ ಹಂತವಾಗಿ ಅವೆಲ್ಲ ಪರಿಶೀಲನೆ ಪರಿಹಾರ ಆಗ್ತಾ, ಪರಿಶೀಲನೆ ಜೊತೆ ಪರಿಹಾರ ಆಗ್ತಾ. ಇದನ್ನು ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದ್ರ ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತದೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಈ ಒಂದು ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನು ಮಾತಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.